ನಾನೊಂದು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋದೆ. ಈ ಥಿಯೇಟ್ರಲ್ಲಿ ನಟನ ಆದಮೇಲೆ ಒಂದು ಆ್ಯಕ್ಟಿಂಗ್ ಬಾಂಬೆಗೆ ಒಂದು ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋದೆ.
Okay.
ಅಲ್ಲಿ 3 ತಿಂಗಳು ಕ್ಲಾಸ್ ಅದು ಮೈಸ್ನರ್ ಟೆಕ್ನಿಕ್ ಮೇಲೆ.
Okay.
ಅದು ನಮ್ಮವ್ರು ತುಂಬ ಕೇಳೂ ಇಲ್ಲ ಆ ಟೆಕ್ನಿಕ್ನ, ಅದೊಂದು ಸ್ವಲ್ಪ ಲಂಡನಲ್ಲಿ ಬಳಸ್ತಾರೆ ಅದನ್ನ. ಸೊ ಆ ಟೆಕ್ನಿಕಲ್ಲಿ ಆ ಕೋರ್ಸ್ ಆ ಥರ ಪ್ರೊಫೆಷ್ನಲ್ಲಾಗೆ ಅವನಿಗೆ ವಿಷಯ, ಒಬ್ಬ ಟೀಚರ್ಗೆ ವಿಷಯ ಗೊತ್ತಿದೆ ಅನ್ನುವಾಗ it is worthy.
Okay.
Acting ಸ್ಕೂಲ್ಗಳಲ್ಲೂ ತುಂಬ ಆ್ಯಕ್ಟಿಂಗ್ ಸ್ಕೂಲ್ಗಳಿವೆ ಭಾರತದಲ್ಲಿ, which is good. But ಈ 90 ಡೇಸು 30 ಡೇಸ್ ಇದೆಯಲ್ಲ, ಇವ್ರು ಈಗ 90 ಡೇಸಲ್ಲಿ ಏನು ಹೇಳ್ಕೊಡ್ತೀರಾ? ಏನೂ ಹೇಳ್ಕೊಡೋಕ್ಕಾಗಲ್ಲ 90 ಡೇಸಲ್ಲಿ.
ರಂಗಭೂಮಿಲಿ ಕಸ ಗುಡ್ಸೋದೇ 3 ವರ್ಷ ಮಾಡಿಸ್ತಾರೆ.
ಹಾಂ, ಸೊ ವೆರಿ ಹಾರ್ಡ್. ಅಂದರೆ ಇದು ಆ್ಯಕ್ಟಿಂಗ್ ಅಂತ ತೋರಿಸ್ಬೋದು ಅಷ್ಟೇ 90 ಡೇಸಲ್ಲಿ ಇದು ಅಂತ. ಅದನ್ನು ಅಭ್ಯಾಸ ಮಾಡಬೇಕಲ್ಲ ಅವನು, ಅದಕ್ಕೆ ಟೈಮ್ ಬೇಕಲ್ಲ.
ಹೌದು.
ಸೊ 90 ಡೇಸಲ್ಲಿ ಏನೂ ಆಗಲ್ಲ ನನ್ನ ಪ್ರಕಾರ. ಬಟ್ ತುಂಬ ಪ್ರೊಫೆಷ್ನಲ್ ಸ್ಕೂಲ್ಗಳು, ನಾನು 90 ಡೇಸೇ 3 ಮಂತ್ಸೇ ಹೋಗಿದ್ದು. ನಾನು ಕಲಿತೆ ಅಲ್ಲಿ, ತುಂಬ ವಿಷಯಗಳನ್ನ ಕಲಿತೆ.